ಯಾಕಂದರೆ ಮಂತ್ರಿಗಳು ಲೂಟಿ ಗೆದ್ದು ಬಿಟ್ಟಾರೆ ಸಿ ಎಮು ಸಿ ಎಮ್ ಡೀಲಿಂಗ್ ಅವ್ರ ಮಗ ಮಾಡ್ಲಕತ್ತಾನ ಭೈರತಿ ಸುರೇಶ್ ಅವ್ರು ಡೀಲಿಂಗ್ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅಣ್ಣ ತಮ್ಮ ಅವರು ಲೂಟಿ ಮಾಡ್ಲಕ್ಕತ್ತಾರೆ ಎಲ್ಲ ಮಂತ್ರಿಗಳಿಗೂ ಈ ಸರ್ಕಾರ ಯಾವಾಗ ಹೋಗ್ತದೆ ಏನಿದ್ದು ಮಾಡ್ಕೊಂಡು ಆಗ್ಬೇಕು ಅನ್ನೋದು ಬಂದುಬಿಟ್ಟದೆ ಮತ್ತು ಗ್ಯಾರಂಟಿ ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು ಬದಾಮಿಯಲ್ಲಿ ಒಂದು ಭಾಷಣದಾಗ ಹೇಳ್ತಾರೆ ನಾವು ಬದಾಮಿ ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಪಡಿಸಿವಿ ಯಾಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ ಸಿದ್ದರಾಮಯ್ಯ ಬಜೆಟ್ನಾಗ ದುಡ್ಡಿಲ್ಲ ಅದಕ್ಕೆ ನರೇಂದ್ರ ಮೋದಿಯವ್ರು ಕೊಡ್ಬೇಕಂತ ಹೇಳ್ತಾರೆ ಅಂದ್ರೆ ನೀವೆಲ್ಲ ಪುಕಟ್ಟು ಹೋಗ್ರಿ ನರೇಂದ್ರ ಮೋದಿಯವ್ರನ್ನ ರೋಡಾ ಏರ್ಪೋರ್ಟಾ ರೈಲ್ವೆ ಮಾಡ್ಕೊತ ಅವ್ರು ಹೋಗಲಿ ನೀವು ಇದ್ರೆ ಲೂಟಿ ಮಾಡ್ಕೊತ ಬಡವರು ಹೆಸ್ರಲ್ಲೇ ಆಟ ಕೊಟ್ಟೀನಿ ಇಟ್ಟು ಅಂತ ಅಂತೇಳಿ ಕರ್ನಾಟಕ ಪೂರ್ತಿ ಬಕ್ಕಸವನ್ನು ಗ್ಯಾರಂಟಿ ಬರೀ ಒಂದು ನೆಪ ಅಟ್ಟೆ ಗ್ಯಾರಂಟಿ ಬಿಟ್ಟರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಐತಿ ಕರ್ನಾಟಕದ ಸಂಪನ್ಮೂಲ ಹಿಟ್ಟೈತಿ ಬಡವರಿಗೆ ಕೊಡೋದು ಕೊಟ್ಟರು ಸಹ ಅಭಿವೃದ್ಧಿ ಮಾಡೋಷ್ಟು ಒಂದು ಮಾನಸಿಕವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ವಿಷನ್ ಇರಬೇಕು ಅದು ಇಲ್ಲ ಸಿ ಎಮ್ ಸಿದ್ದರಾಮಯ್ಯ ಅವರು ಏನಾಗ್ಬಿಟ್ಟಾರೆ ಪಾಪ ಟೆನ್ಷನ್ ಭಾಳ ಆಗೈತೆ ಅವ್ರಿಗೆ ದಿನ ಒಬ್ಬ ಎಮ್ ಎಲ್ ಎ ಈ ರೀತಿ ಆಳಂದ ಎಮ್ ಎಲ್ ಎ ಆಯಿತು ಈಗ ರಾಜು ಕಾಗೆ ಆಯಿತು ಅವರು ಯಾರು ಕೃಷ್ಣಪ್ಪ ಆಯಿತು ಮತ್ತು ನಮ್ಮ ಮಂಡ್ಯದ ಬಂಡಿ ಯಾರು ಅವರು ಬಂಡಿ ಸಿದ್ದೇಗೌಡರು ಅವ್ರದ್ದು ಅವ್ರ ಅದಾರ ಅವ್ರು ಅವರು ಅವ್ರು ನೀನು ಹೇಳ್ಯಾರ ಇವರು ಎಲ್ಲ ಜಮೀನ ಎಲ್ಲ ಜಾ ಸಾಬ್ರಿ ಕೊಟ್ಟರೆ ನಮ್ಗೆ ಐತೆ ಕಾಂಗ್ರೆಸ್ ಎಮ್ ಎಲ್ ಎಗಳು ಬಲ್ಲಿ ಈ ಜಾಗೃತಿ ಬರ್ಲಿಕ್ಕ ನಾ ಹೇಳ್ತೀನಿ ಸಿದ್ದರಾಮಯ್ಯವ್ರಿಗೆ ನೀವು ನಿಮ್ಗೆ ಆಗಲಿಲ್ಲ ಅಂದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿರಿ ತಪ್ಪಿ ಸಹಿತ ಡಿ ಕೆ ಶಿವಕುಮಾರ್ ಕೈ ಕರ್ನಾಟಕ ಕೊಡಬೇಡಿ ನೀವು ಮಾಡಿ ಲೂಟಿ ಸ್ವಲ್ಪ ಡಿ ಕೆ ಶಿವಕುಮಾರ್ ಇದ್ರೆ ಇಡೀ ಕರ್ನಾಟಕ ಮಾಡ್ಕೊಂಡು ಹೋಗ್ತಾ ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಈ ರಾಜ್ಯ ಸರ್ಕಾರ ವಿಸರ್ಜನೆ ಆಗಬೇಕು ರಾಜ್ಯಪಾಲರು ಮಧ್ಯಸ್ಥಿಕೆ ವಹಿಸ್ಬೇಕು ಕರ್ನಾಟಕದಲ್ಲಿ ಏನು ಇಷ್ಟೊಂದು ದೊಡ್ಡ ಕಾಂಗ್ರೆಸ್ನಲ್ಲೇ ಭಿನ್ನಮತ ಸ್ಫೋಟಾಗಿದೆ ಮತ್ತು ಬಿ ಜೆ ಪಿಯಲ್ಲಿ ಅಧ್ಯಕ್ಷತೆ ವೈಫಲ್ಯದಿಂದ ಇವತ್ತು ಪಾಪ ಅವರ ತಂದೆ ಎಂಬತ್ತು ವರ್ಷದ ತಂದಿ ಬಿ ಜೆ ಪಿ ಆಫೀಸ್ನಾಗ ಬಂದು ಕೂತು ಹೆಂಗಾರೆ ಮಾಡಿ ನನ್ನ ಮಗನ ಅಧ್ಯಕ್ಷ ಮುಂದುವರಿಸಲಿ ಪ ಕರ್ನಾಟಕ ಪ್ರವಾಸ ಮಾಡ್ತೀನಿ ಈಗ ಬಿ ಜೆ ಪಿ ಇಬ್ಬರು ಅಧ್ಯಕ್ಷರು ಒಬ್ಬ ಅಪ್ಪ ಒಬ್ಬ ಮಗ ಅಪ್ಪ ಸೂಪರ್ ಅಧ್ಯಕ್ಷ ಇವ ಇದ್ರ ಖಂಡಮ ಅಧ್ಯಕ್ಷ ಅಂದರೆ ಖಂಡಮನಿಗೆ ಏನೂ ಇಲ್ಲ ವಿಜಯೇಂದ್ರ ಅಂದ್ರೆ ಯಾರು ಅವ್ರು ತನ್ನ ಮಗನ ಸಲಾಗಿ ಬಿ ಜೆ ಪಿ ಕರ್ನಾಟಕ ಜನ ಜನರು ಉದ್ದಾರಕ್ಕಲ್ಲ ಅಂದ್ರೆ ಅಧ್ಯಕ್ಷ ಆಗ್ಬೇಕು ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ನಾ ಇದ್ದಾಗ ಸ್ವಲ್ಪ ಲೂಟಿ ಮಾಡ್ಯಾನ ಅದ್ರ ಹತ್ತು ಪಟ್ಟು ಲೂಟಿ ಮಾಡಬೇಕು ರಾಜ್ಯ ಪ್ರವಾಸ ಎದ್ರ ಸಲಾಗಿ ಮಾಡ್ತೀವಿ ಮೊದಲು ನಿಮ್ಮ ಮಗನ ರಾಜೀನಾಮೆ ಕೊಡ್ಸಿ ನಿಜವಾಗಿ ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬಿಜಾ ಬಿ ಜೆ ಪಿ ಏನು ಪುನಃಸ್ಥೇತನ ಆಗ್ಬೇಕಾದ್ರೆ ಮೊದಲು ನಿನ್ನ ಮಗನ್ನ ನಿಮ್ಮ ಮನೆಯಾಗಿ ಇಟ್ಕೊಂಡು ಅಲ್ಲೇ ಪಾಕ್ ತಮ್ಸು ಯಾಕಂದ್ರೆ ಬುದ್ಧಿ ಇಲ್ಲ ಅದು ಬಲ್ಲಿ ಏನು ಒಬ್ಬ ಕ್ರಿಮಿನಲ್ ಬುದ್ಧಿ ಇದೆ ಬರೀ ಡೂಪ್ಲಿಕೇಟ್ ಸಹಿ ಮಾಡೋದು ಯಾರ್ಯಾರ್ದಾರು ಸಿಡಿ ಮಾಡಿ ಇಡೋದು ಇದು ವಿಜೇಂದ್ರನ ಕೆಟ್ಟ ಅದ ಇಂಥವ್ರು ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಆದರೂ ಉದ್ಧಾರ ಆಗುವುದಿಲ್ಲ ಮಗನ ಸ್ಥಾನಕ್ಕೆ ಓನ್ಲಿ ಮಗನ ಸ್ಥಾನ ಕರ್ನಾಟಕ ಬಿ ಜೆ ಪಿ ಒಳ್ಳೇದು ಮಾಡಿ ನರೇಂದ್ರ ಮೋದಿ ಹಂಗೆ ತ್ಯಾಗ ಮೈ ಇದ್ದಂದ್ರೆ ನಾವು ಎಸ್ ತೆಲೀ ನಮ್ಮ ಇವ್ರು ಅದಾರಲ್ಲ ಉತ್ತರ ಪ್ರದೇಶ ಯೋಗೀನ ಆದಿತ್ಯನಾಥ್ನಂಗೆ ಇತ್ತರ ಬರೀ ನಿನ್ನ ಮಗನ ಸಲುವಾಗಿ ಆಡ್ತಾ ಇದ್ರೆ ಪಕ್ಷಕ್ಕೇನಾಗೋದು ನಿನ್ನ ಮಗನಿಂದ ಪಕ್ಷ ಹಾಳಾಗ್ಲಾಕಂತ ಮೊದ್ಲೇ ಕ್ಯಾನ್ಸರ್ ಅಂದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆ ಕ್ಯಾನ್ಸರ್ ಗಂಟು ತೆಗಿಬೇಕಾದ್ರೆ ವಿಜಯ ಅಂದ್ರೆ ತೆಗೆದ್ರೆ ಅವಾಗ ಯಡಿಯೂರಪ್ಪ ಆಟ ಹೇಳ್ತಾರೆ ನೋಡಿರಿ ನಾಳೆ ಬಿ ರಾಜ್ಯಾಧ್ಯಕ್ಷ ಜೆ ಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಏನು ಹೇಳ್ಯಾರ ಮೊನ್ನೆ ಅಮಿತ್ ಶಾ ಬಂದಾಗ ನನ್ನ ಮನಗತಾರೆ ಒಂದು ವಾರನಾಗ ನಾ ಸಾಯ್ತೀನಿ ಅಂತ ಹೇಳ್ಯಾರ ಈ ಯಡಿಯೂರಪ್ಪ ಸಾಯೋದು ಹುಟ್ಟಿದ್ರು ಸಲ ಕರ್ನಾಟಕದ ಭವಿಷ್ಯ ನಿಂದಿರಬಾರ್ದು ನಮ್ಗೆ ಪ್ರಾಮಾಣಿಕವಾದಂಥ ಒಂದು ಸರ್ಕಾರ ಬೇಕಾಗಿತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗ ಬಡ ಬಗ್ಗರಿಗೆ ನೀರಾವರಿ ಅಭಿವೃದ್ಧಿಯಾಗಿ ಜನ ನೆಮ್ಮದಿಯಿಂದ ಇರ್ಬೇಕು ಕರ್ನಾಟಕ ಸುಸಂಸ್ಕೃತ ರಾಜ್ಯ ಹಲವಾರು ಪ್ರೆಸಿಡೆಂಟ್ ಅಂತ ಹೇಳಿ ಇದೇ ಶಬ್ದ ಉಪಯೋಗ ಮಾಡ್ಯಾರ ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ ಇದಕ್ಕೆ ನಾನು ಸಾಯ್ತೀನಿ ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದೆ ಅಂದ್ರೆ ಒಳ್ಳೇದಾಗಲಿ ದಾವಣಗೆರೆ ಉದಾಹರಣೆ ಕೊಟ್ಟರೆ ದಾವಣಗೆರೆ ಹೌದ್ರಿ ಸಿದ್ದೇಶ್ವರ ವಿರುದ್ಧ ವಿಜಯೇಂದ್ರನೇ ಪ್ರಚಾರ ಮಾಡಿ ಸಾಮೂರ್ ಶಿವಶಂಕರಪ್ಪನ ಶಿ ಮಾಡಿಕೊಂಡು ಪಾರ್ಟಿ ಕೊಟ್ಟರೆ ಆರಿಸಿ ಬರ್ತಿತ್ತು ಅಲ್ಲಿ ಬಳ್ಳಾರಿ ಒಳಗ ಪಾಪ ನಮ್ಮ ನಾಯಕತ್ತಿದ್ರು ಬಿ ವಿ ನಾಯಕತ್ತಳೆ ಭಗವಂತ ನಾಯಕ್ ನಮ್ಮ ರಮೇಶ್ ಜಾರಕಿಹೊಳಿ ಹಳೆಯ ಅವರು ಕೊಟ್ಟರೆ ಎರಡು ಲಕ್ಷ ಸಲ ಇಲ್ಲೇ ಬರ್ತಿತ್ತು ಉಮೇಶ್ ಜಾಧವ್ಗೆ ಇಲ್ಲಿ ಖರ್ಗೇನೋಡೆ ಮಿಲಾಪಿ ಮಾಡಿಕೊಂಡು ಆ ಉಮೇಶ್ ಜಾಧವ್ ರೊಕ್ಕನೇ ಕೊಡಲಿಲ್ಲ ಪಾರ್ಟಿ ಫಂಡ್ ಪಾಪ ಜಾಧವ್ ಸೋತರು ಅಲ್ಲಿ ಕೂಬ ಪರಿಸ್ಥಿತಿ ಈಗೇನು ಬಿ ಜೆ ಪಿ ಎಮ್ ಎಲ್ ಎಲ್ಲ ಬಿದರ್ನಾಗ ಎಲ್ಲರೂ ವಿರುದ್ಧ ಮಾಡಿದ್ರು ಎಲ್ಲರೂ ಈಶ್ವರ ಕಂಡ್ರ ಮನೆಗೆ ಇರ್ತಾರೆ ಮುಂಜಾನೆ ಇವತ್ತು ಎತ್ಕೊಂಡು ನಾನು ಲಿಂಗಾಯತ ನೀನು ಲಿಂಗಾಯ್ತು ಜೈ ಗುರು ಬಸವ ಜೈ ಗುರು ಇಂಥ ಕಳ್ಳರು ತೊಗೊಂಡು ಏನು ಮಾಡಾರೀರಿ ಅದಕ್ಕೆ ಬಿ ಜೆ ಪಿ ನಮ್ಗೆ ಕೈ ಕೊಡಿರಿ ಒಂದು ನೂರ ಐವತ್ತು ತೊಗೊಂಡು ಬರ್ತೀವಿ